ಎಲ್ಲ ವಿಶ್ವಕರ್ಮ ಜನಾಂಗದವರಿಗೆ ನನ್ನ ತುಂಬಾ ಹೃದಯದ ನಮಸ್ಕಾರಗಳು ಸೆಪ್ಟೆಂಬರ್ ಹದಿನೇಳನೇ ತಾಲೂಕು ವಿಶ್ವಕರ್ಮ ಜಯಂತೋತ್ಸವದ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳು ಹೀಗಾಗಿ ನಮ್ಮ ವಿಶ್ವಕರ್ಮ ಜನಾಂಗದವರಿದ್ದಾರೆ ಎಲ್ಲ ತಾಲೂಕಿನಲ್ಲಿ ಯಾವ ರೀತಿ ಅದೂರಿಯ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಎಲ್ಲರಿಗೂ ಗಮನ ಗಮನಕ್ಕೆ ಬರ್ತಾ ಇದೆ ತಿಳ್ಕೊಂಡು ಎಲ್ಲ ಎಲ್ಲರೂ ಸಹ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಕುಲಬಾಂಧವರು ನಮ್ಮ ಶಿಡ್ಲಘಟ್ಟ ತಾಲೂಕಿನ ಆಫೀಸ್ಗೆಂದು ಬಂದು ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ಕಳಕಳೆಯಾಗಿ ಪ್ರಾರ್ಥನೆ ಮಾಡಿ ಮೊದಲನೇದಾಗಿ ನಮ್ಮ ನಮ್ಮ ಇವರು ಸುಂದರಾಚಾರ್ಯ ಏನು ಹೇಳಿದ್ದಾರೆ ನಮ್ಮ ವಿಶ್ವಕರ್ಮದ ಬಗ್ಗೆ ಎಲ್ಲ ವಿಚಾರಗಳಲ್ಲೂ ಸಂಘ ವಿಚಾರಗಳನ್ನು ತಿಳಿಸಿದ್ದಾರೆ ಅದರಲ್ಲಿ ವಿಶೇಷವಾಗಿ ಒಂದು ಐದು ಜನ ಪಂಚ ಕಸುಗಳು ಏನಿದ್ದಾರೆ ಅವರಿಗೆ ಸನ್ಮಾನ ಮಾಡತಕ್ಕಂಥದ್ದು ಐದು ಕಸಬುಗಳು ಏನಂದರೆ ಒಂದು ಶಿಲ್ಪಿ ಎರಡನೇದಾಗಿ ಬಂಗಾರ ಕೆಲಸ ಮೂರನೇದು ಬೆಳ್ಳಿ ಮತ್ತು ಬಂಗಾರದ ಕೆಲಸ ಮಿಕ್ಸ್ ಮಾಡುವಂಥದ್ದು ಆಮೇಲೆ ಗ ಇದು ಹೊರ ಈ ಅಂತ ಪಂಚಕಸಪಗಳಿಗೆ ಸನ್ಮಾನ ಇರುತ್ತೆ ತಾವುಗಳು ಯಾರಾದರೂ ಇದ್ದರೆ ಅದನ್ನೊಂದು ಒಂದು ಮಾಹಿತಿ ಕೊಡಬೇಕು ನಮಗೆ ಸುಂದರವಾಗಿ ಅವನು ತಿಳಿಸಿ ಅದೊಂದು ಮಾಹಿತಿ ತೊಗೊಳ್ಳಿ ಎಲ್ಲರಿಗೂ ಒಳ್ಳೆಯದಾಗಲಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತರ ಶ್ರೀ ವಿಶ್ವಕರ್ಮ ಪರಬ್ರಹ್ಮಣೆನಲ್ಲ ನಮ್ಮ ಶಿಲ್ಲಘಟ್ಟು ಶಿಡ್ಡಘಟ್ಟ ವಿಶ್ವಕರ್ಮ ಜನಾಂಗದ ಒಂದು ವತಿಯಿಂದ ವಿಶೇಷವಾಗಿ ಈ ಒಂದು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನಮ್ಮ ತಾಲೂಕಿನ ಕಚೇರಿಯಲ್ಲಿ ವಿಶೇಷವಾಗಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ವತಿಯಿಂದ ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಇದ್ದು ಎಲ್ಲ ನಮ್ಮ ವಿಶ್ವಕರ್ಮ ಕುಲ ಬಾಂಧವರು ನಮ್ಮ ಶಿಡ್ಘಟ್ಟ ತಾಲೂಕಿನ ಆ ನಾಲ್ಕು ಹೋಬ್ರಗಳಲ್ಲಿರುವಂಥ ಎಲ್ಲ ನಮ್ಮ ವಿಶ್ವಕರ್ಮ ಕುಲ ಬಾಂಧವರು ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇವೆ ಜೊತೆಗೆ ವಿಶೇಷವಾಗಿ ನಮ್ಮ ಒಂದು ಎಸ್ ಎಲ್ ಸಿ ಪಿ ಯು ಸಿ ಸೆಕೆಂಡ್ ಪಿ ಯು ಸಿ ಮತ್ತು ಸ್ನಾತಕೋತ್ತರ ಪದವಿ ಅದರಲ್ಲೂ ವಿಶೇಷವಾಗಿ ಇಂಜಿನಿಯರಿಂಗು ಡಿಪ್ಲೊಮೊ ಬಿ ಬಿ ಎ ಈ ಒಂದು ಸ್ನಾತಕೋತ್ತರ ಪದವಿಗಳಲ್ಲಿ ಓದ್ತಾ ಇರುವಂತಹ ಮೂರು ವರ್ಷ ಅವರು ಈಗಾಗಲೇ ಅವರು ಅಭ್ಯಾಸ ಇದು ವ್ಯಾಸಂಗ ಮಾಡ್ತಾ ಇರಬೇಕು ಅಂಥ ಒಂದು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಒಂದು ಗೌರವ ಪುರಸ್ಕಾರವನ್ನು ಪ್ರತಿಭಾ ಪುರಸ್ಕಾರವನ್ನು ನೀಡ್ತಾ ಇದ್ದೇವೆ ನಮ್ಮ ತಾಲೂಕಿನಲ್ಲಿ ಯಾರೆಲ್ಲ ಎಸ್ ಎಲ್ ಸಿ ಮತ್ತು ಪಿ ವಿ ಸಿಯಲ್ಲಿ ಎಪ್ಪತ್ತೈದು ಪರ್ ಶೇಕಡ ಎಪ್ಪತ್ತೈದು ಪರ್ಸೆಂಟ್ಗೂ ಹೆಚ್ಚಿನ ಒಂದು ಅಂಕಗಳನ್ನು ಪಡೆದಿರುವಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರತಿಭಾ ಪುರಸ್ಕಾರ ನೀಡ್ತಾ ಇದ್ದು ದಯವಿಟ್ಟು ಎಲ್ಲ ನಮ್ಮ ಕುಲ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಬೇಕು ಮತ್ತು ಏನೆಲ್ಲ ನಮ್ಮ ಒಂದು ವಿಶ್ವಕರ್ಮ ಅಂದರೆ ನಮಗೆಲ್ಲ ಗೊತ್ತಿರುವಂಥದ್ದು ಇಡೀ ವಿಶ್ವಕ್ಕೆ ಒಂದು ಏನೆಲ್ಲ ಎಲ್ಲ ಇದು ಯಾವುದಾದ್ರೂ ಜಾತಿ ಮತ ಪಂಥಕ್ಕೆ ಸಂಬಂಧವಿಲ್ಲದೆ ನಮ್ಮ ವಿಶ್ವ ಧರ್ಮ ಭಗವಂತರು ಇದನ್ನು ಕೊಟ್ಟಿರುವಂಥದ್ದು ಅಂದರೆ ಶಿಲ್ಪಿ ಆಗಿರ್ಬೋದು ಕಮ್ಮಾರ ಬಡಗಿ ಈ ಎಲ್ಲರೂ ಸಹ ನಾವು ಈ ಸಂದರ್ಭದಲ್ಲಿ ನಾವು ಸನ್ಮಾನವನ್ನು ಮಾಡ್ತಾ ಇದ್ದೀವಿ ಅಂದರೆ ಪ್ರತಿಯೊಬ್ಬರ ಮುಟ್ಟಿಸ್ಬೇಕು ನಮ್ಮ ಪ್ರಮುಖವಾದ ಉದ್ದೇಶ ಅವರೆಲ್ಲರೂ ಸಹ ಇನ್ನಷ್ಟು ಏಳಿಗೆಗೆ ಬರಬೇಕು ಅನ್ನೋದ್ ಪ್ರಮುಖವಾದ ಉದ್ದೇಶ ಆದ್ದರಿಂದ ಎಲ್ಲರೂ ಸಹ ಭಾಗವಹಿಸಿ ಒಂದು ವಿಶ್ವ ಧರ್ಮ ಜಯಂತಿಯ ಒಂದು ಯಶಸ್ಸಿಗೆ ತಾವೆಲ್ಲರೂ ಸಹ ಕಾರಣ ಆಗ್ಬೋದು ಅಂತ ವಿನಂತಿ ಮಾಡ್ತಾ ಇದ್ದೀವಿ ಸಂದರ್ಭದಲ್ಲಿ ಪ್ರತಿಯೊಬ್ಬರನ್ನ ಸೇರಿಸುವಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇರುವಂಥದ್ದು ಒಗ್ಗಟ್ಟಿನಲ್ಲಿ ಬಲವಿದ್ದಂತ ಏನಿದೆಯೋ ಅದಕ್ಕೆ ಪೂರಕವಾಗಿ ನಮ್ಮೆಲ್ಲ ಆ ಒಂದು ಕುಲ ಎಲ್ಲ ಒಟ್ಟಾಗಿ ಸೇರಿದಾಗ ಇದರ ಇನ್ನಷ್ಟು ನಾವು ಹೆಚ್ಚಿನ ವಿಷಯಗಳನ್ನು ನಾವು ತಿಳ್ಕೊತ ಬರ್ಬೋದು ಮತ್ತೆ ಸರ್ಕಾರದಲ್ಲಿ ಸಿಗುವಂಥ ಏನೆಲ್ಲ ಸೌಲಭ್ಯಗಳಿದೆಯೋ ಆ ಸೌಲಭ್ಯಗಳನ್ನ ಪಡಿತಾ ಬರ್ಬೋದು ಈಗಾಗಲೇ ಮಾನ್ಯ ಸಿದ್ದರಾಮಯ್ಯನವರು ವಿಶ್ವಕರ್ಮ ಸಂಘಕ್ಕೆ ಒಂದು ಕೋಟಿ ರೂಪಾಯಿ ಅನೌನ್ಸ್ ಮಾಡಿದಾರದು ಅದು ಅಧಿಕೃತವಾಗಿ ನಾನು ಆದೇಶ ಬರುತ್ತೆ ಅದು ಇದೇ ರೀತಿಯಾಗಿ ಯಾವ ನಾವು ಒಗ್ಗಟ್ಟಿನಲ್ಲಿ ನಾವು ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬರ್ತೀವೋ ಎಲ್ಲ ಒಟ್ಟಾಗಿ ಸೇರ್ತಾ ಬರ್ತೀವೋ ಇನ್ನೊಂದು ಸವಲತ್ತು ನಾವು ಪಡೀತಾ ಹೋಗ್ತೀವಿ ಆದ್ರಿಂದ ಎಲ್ಲರೂ ಸೌಲಭ್ಯ ಕಳಕಳಿಯಾಗಿ ನಮ್ಮ ಶಿರಗಡ್ಡ ತಾಲೂಕಿನ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ ನನಗೆ ಮೊದಲಿಗೆ ಸಮಸ್ತ ನಾಡಿಗೆ ಶ್ರೀ ವಿಶ್ವಕರ್ಮ ಜಯಂತೋತ್ಸವದ ಅಂಗವಾಗಿ ಶುಭಾಶಯಗಳನ್ನು ಕೋರ್ತಾ ಏನೇ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ತಾಲೂಕು ಕಚೇರಿಯಲ್ಲಿ ಎಂದಿನಂತೆ ಯಾವಾಗಲೂ ಪ್ರತಿ ವರ್ಷ ನಡೀತಾರಾ ಈ ವರ್ಷವೂ ವಿಶ್ವಕರ್ಮ ಜಯಂತಿ ಆಚರಣೆ ಇದ್ದಾರೆ ಈ ವರ್ಷ ನಮ್ಮ ಸ್ಥಳೀಯ ಶಾಸಕರು ಜನಪ್ರಿಯ ಶಾಸಕರು ಆದಂಥ ಸನ್ಮಾನ್ಯ ಶ್ರೀ ಬಿ ಎನ್ ರವಿಕುಮಾರ್ ಸರ್ ಅವರು ನಮ್ಮ ಸ ನಮ್ಮ ಒಂದು ಜನಾಂಗದ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಲು ಒಪ್ಕೊಂಡಿರ್ತಾರೆ ಹಾಗೂ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ತಹಶೀಲ್ದಾರ್ ಅವರು ಅದಕ್ಕೆ ತಕ್ಕಿನ ಪ್ರತಿಯೊಂದು ವ್ಯವಸ್ಥೆಯನ್ನು ಅವರು ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ ಹಾಗೂ ನಮ್ಮ ತಾಲೂಕು ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯರುಗಳು ಹಾಗೂ ಜನಾಂಗದ ಮುಖ್ಯ ಕಾರ್ಯಕರ್ತರು ಒಟ್ಟಿಗೆ ಸಹಯೋಗದೊಂದಿಗೆ ಮೂರು ಜನ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ ಮೊದಲನೆಯದಾಗಿ ಈ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಿರ್ತಕ್ಕಂಥ ಸರ್ಕಾರಕ್ಕೆ ನಾವು ನಮ್ಮ ಜನಾಂಗದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ ನಡೀತಾ ಇದೆ ಹದಿನೇಳನೇ ತಾರೀಕು ವಿಶ್ವಕರ್ಮ ಜಯಂತಿಗೆ ನಮ್ಮ ಸಪಾಠಿಗಳ ತಕ್ಕಂತೆ ನಮ್ಮ ತಾಲೂಕಿನಲ್ಲಿ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಹಾಗೂ ಇಂಜಿನಿಯರಿಂಗ್ ಅಥವಾ ಮೆಡಿಕಲ್ ಸ್ನಾತಕೋತ್ತರ ಪದವಿಯಲ್ಲಿ ಮೂರನೇ ವರ್ಷ ಪೂರೈಸಿರ್ತಕ್ಕಂಥ ಪೂರೈಸ್ತಾ ಇರ್ತಕ್ಕಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಮ್ಮ ಅಧ್ಯಕ್ಷರು ಹೇಳ್ತಾರೆ ಐದು ಜನ ಪಂಚಕಸುಬುಗಳಿಗೆ ಗುರುತಿಸಿ ಅವರಿಗೆ ಸನ್ಮಾನವನ್ನು ಮಾಡೋದು ಅದು ಯಾವ ರೀತಿಲಿ ಅಂಬ್ಕೊಂಡಿದ್ದೀವಿ ಅಂದರೆ ನಾಲ್ಕು ಹೋಬಳಿಯಿಂದ ನಾಲ್ಕು ಜನ ಹಾಗೂ ನಮ್ಮ ಕಸಬ ಒಬ್ಬರು ಒಟ್ಟಿಗೆ ಐದು ಜನನ ನಾವು ಗುರುತಿಸಿ ಅವರಿಗೆ ನಾವು ಸನ್ಮಾನವನ್ನು ಮಾಡ್ತಾಯಿದ್ದೀವಿ ದಯವಿಟ್ಟು ಎಲ್ಲ ನಮ್ಮ ವಿಶ್ವಕರ್ಮ ಕುಲಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಸಾರ್ವಜನಿಕರು ಸೇರಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ನಮ್ಮಲ್ಲಿ ಸವಿನಯ ಪ್ರಾರ್ಥನೆ ಇದ್ದೀನಿ ಈ ಒಂದು ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಪತ್ರಿಕಾ ಮಿತ್ರರಾದಂಥ ಎಲ್ಲರಿಗೂ ಹೇಳ್ತಾ ಇದ್ವಿ ದಯವಿಟ್ಟು ನಿಮ್ಮ ಸಹಕಾರ ಬಹಳ ಅತ್ಯ ಸಹಕಾರ ನಿಮ್ಮ ಸಹಕಾರ ಸದಾ ನಮ್ಗೆ ಇರಲಿ ಅಂತ ಕೇಳ್ಕೊತ ಇದ್ದೀವಿ ಜೈ ವಿಶ್ವಕರ್ಮ